ಮಗನು ಗಗನನ್ನು ಒಂದು ದೊಣ್ಣೆ ಹಾಕ್ಬಿಟ್ನು. ಇವನು ಮೊಚ್ಚೆತ್ಕೊಂಬಂದು ಕಚ್ಚಾಕ್ತೀನಿ ಅಂತ ಹೇಳ್ಬಿಟ್ಟು ಮುಚ್ಚೆತ್ಕೊಂಬಂದಾಗ ಆವಾಗ ದೊಣ್ಣೆಗೆ ಬಿತ್ತು, ನಾನು ಕೆಳಕ್ಕೆ ಬಿದ್ದೋದ್ನಿ. ರಕ್ತ ಧಾರಾಕಾರವಾಗಿ ಸುತ್ತು. ಇವಕ್ಕ 9 ದಿನ 10 ದಿನ ಆಗಿದೆ, ಇವಕ್ಕೂ ಅರೆಸ್ಟ್ ಮಾಡಿಲ್ಲ. ಈ ರಕ್ತಗಳು ನೋಡ್ರೆ, ಈ ಗಾಯಗಳು ನೋಡ್ರೆ ಎಷ್ಟು ಅನ್ಯಾಯ ಆಗಿದೆ. ಅಂತ ಅನ್ಯಾಯ ಆಗಿದೆ ಸ್ವಾಮಿ. ಏನು ಮಾಡಲಿ ನಾವು? ದಿಕ್ಕಿಲ್ದವ್ರು ನಾವು, ಮನೆಗೆ ಯಾರೂ ಇಲ್ಲ ನೋಡಿ, ಇಷ್ಟೇ ಜನ ಊರು ನೋಡಿ ನೋಡಿ ಯಾರನ್ನ ಬಂದವ್ರ ಯಾರು. ಇಂಥ ಪರಿಸ್ಥಿತಿಯಾಗ ಮಗನು, ಸೊಸೆ, ಅವನು ಮೊಮ್ಮಗನ ಗಗನ್ನು, ಮೊಮ್ಮಗಳು ಮೇಘನ ಅಂತ ಇವರೆಲ್ಲ ಇಷ್ಟು ಕೆಳಕ್ಕೆ ಹಾಕ್ಕೊಂಡು ಒದಿತಾ ಇದ್ದರೆ ಅಯ್ಯೋ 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 ಅಂತ ಇದ್ರು ಕೂಡ ಯಾರೂ ಬಂದಿಲ್ಲ. ಇಷ್ಟು ಅನ್ಯಾಯ ಆಗಿದೆ ಸ್ವಾಮಿ. ಏನು ಸ್ವಾಮಿ ನಾವು ಮಾಡೋದು?
ಹಣ ಹಾಗೂ ಆಸ್ತಿಗಾಗಿ ಸಂಬಂಧ ಮಾನವೀಯ ಮೌಲ್ಯಗಳನ್ನೇ ಮರೆತು ಪರಸ್ಪರ ಹೊಡೆದಾಟ ಬಡದಾಟ ಮಾಡಿಕೊಳ್ಳುವುದು, ಕೋರ್ಟ್ ಕಚೇರಿ ಪೊಲೀಸ್ ಸ್ಟೇಷನ್ಗೆ ಅಲೆದಾಡುವುದು ಪ್ರಸ್ತುತ ಸಮಾಜದಲ್ಲಿ ಸರ್ವಸಾಮಾನ್ಯವಾಗಿದೆ. ಇದರ ನಡುವೆಯೇ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಈಸ್ತೂರು ಗ್ರಾಮದಲ್ಲಿ ಸಹ ಇದೇ ರೀತಿ ಘಟನೆ ನಡೆದಿದ್ದು, ಸ್ವಂತ ಮಗನೇ ತನ್ನ ಹೆಂಡತಿ ಜೊತೆ ಸೇರಿಕೊಂಡು ಅಪ್ಪನ ಮೇಲೆ ಹಲ್ಲೆ ಮಾಡಿ ಮನೆಯಲ್ಲಿದ್ದ ಹಣವನ್ನು ದೋಚಿಕೊಂಡು ಹೋಗಿರುವ ಘಟನೆ ನಡೆದಿದೆ. ಈಸ್ತೂರು ಗ್ರಾಮದ ಈರಪ್ಪನವರಿಗೆ ಇಬ್ಬರು ಗಂಡು ಮಕ್ಕಳಿದ್ದು, ಮೊದಲನೇ ಮಗ ಮುನಿರಾಜು, ಎರಡನೇ ಮಗ ವಿಜಯ್ ಕುಮಾರ್ ಆಗಿದ್ದು, ಎರಡನೇ ಮಗ ವಿಜಯ್ ಕುಮಾರ್ ಕಳೆದ 10 ವರ್ಷಗಳ ಹಿಂದೆ ಮೃತಪಟ್ಟಿದ್ದು, ಮೊದಲನೇ ಮಗ ಮುನಿರಾಜು ಬೆಂಗಳೂರು ಉತ್ತರ ತಾಲೂಕಿನ ಮೈಲನಹಳ್ಳಿಯಲ್ಲಿ ವಾಸವಾಗಿರ್ತಾನೆ. ಈಸ್ತೂರು ಗ್ರಾಮದಲ್ಲಿ ಈರಪ್ಪನ ಜೊತೆ ಆತನ ಹೆಂಡತಿ, ಎರಡನೇ ಮಗ ವಿಜಯ್ ಕುಮಾರ್ನ ಹೆಂಡತಿ ನಾಗಮಣಿ, ಆಕೆಯ ಇಬ್ಬರು ಮಕ್ಕಳು ವಾಸವಾಗಿದ್ದಾರೆ. ಇದರ ನಡುವೆ ಈರಪ್ಪ ಹಾಗೂ ಆತನ ಮೊದಲನೇ ಮಗ ಮುನಿರಾಜು ನಡುವೆ ಆಸ್ತಿ ಹಾಗೂ ಹಣದ ವಿಚಾರವಾಗಿ ಆಗಾಗ್ಗೆ ಜಗಳ ನಡೆಯುತ್ತಿರುತ್ತೆ. ಇದರ ನಡುವೆ ಇತ್ತೀಚೆಗೆ ರಾಳಗುಂಟೆ ಗ್ರಾಮದ ಸರ್ವೆ ನಂಬರ್ 29ರ 1 ಎಕರೆ 20 ಗುಂಟೆ ಜಮೀನನ್ನು ಮಾರಾಟ ಮಾಡಲು ತೀರ್ಮಾನ ಮಾಡಿ ಹೀರಪ್ಪ ಹಾಗೂ ಆತನ ಹೆಂಡತಿಗೆ ಒಂದು ಭಾಗ, ಮೊದಲನೇ ಮಗ ಮುನಿರಾಜುಗೆ ಒಂದು ಭಾಗ ಹಾಗೂ ಎರಡನೇ ಮಗನ ಹೆಂಡತಿ ನಾಗಮಣಿಗೆ ಒಂದು ಭಾಗ ಹಂಚಿಕೊಳ್ಳಲು ತೀರ್ಮಾನ ಮಾಡಿರ್ತಾರೆ. ಮಾರಾಟ ಸಹ ಮಾಡಿದ್ದು ಜುಲೈ 13ರಂದು ಜಮೀನು ಪಡೆದಂತಹ ವ್ಯಕ್ತಿ ಬಂದು 4 ಲಕ್ಷ ನಗದು ಹಣ, 3 ಲಕ್ಷ 2 ಚೆಕ್ಕುಗಳನ್ನು ಕೊಟ್ಟು ಅಗ್ರಿಮೆಂಟ್ಗೆ ಸಹಿ ಮಾಡಿರ್ತಾರೆ. ಈ ವೇಳೆ ಈರಪ್ಪ ಮೊದಲನೇ ಮಗ ಮುನಿರಾಜ್ಗೆ 2 ಲಕ್ಷ ನಗದು ಹಣವನ್ನು ಕೊಟ್ಟು ಚೆಕ್ ಡ್ರಾ ಆದಮೇಲೆ ನಿನ್ನ ಪಾಲಿನ ಉಳಿದ ಹಣವನ್ನು ಕೊಡ್ತೇನೆ ಎಂದು ಹೇಳಿ ಉಳಿದ ಹಣವನ್ನು ಹಾಗೂ ಚೆಕ್ಕನ್ನು ಮನೆ ಬೀರಿನಲ್ಲಿ ಇಡಲು ಹೋದಾಗ ಮೊದಲನೇ ಮಗ ಮುನಿರಾಜು ಹಾಗೂ ಆತನ ಹೆಂಡತಿ ಇಬ್ಬರು ಮಕ್ಕಳು ಆಗಮಿಸಿ ಈರಪ್ಪನ ಮೇಲೆ ಹಲ್ಲೆ ಮಾಡಿ ಮನೆಯಲ್ಲಿದ್ದ ಹಣ ಹಾಗೂ ಚೆಕ್ಕುಗಳನ್ನು ಕಸಿದುಕೊಂಡು ಹೋಗಿದ್ದಾರೆ. ಇನ್ನು ಮಾವನನ್ನು ಬಿಡಿಸಲು ಬಂದ ಎರಡನೇ ಸೊಸೆ ನಾಗಮಣಿ ಮೇಲೆ ಸಹ ಹಲ್ಲೆ ಮಾಡಿ ಆಕೆಯ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರವನ್ನು ಹಾಗೂ ಆಕೆಯ ಬಳಿ ಇದ್ದ ಮೊಬೈಲನ್ನು ಕಸಿದುಕೊಂಡು ಪರಾರಿಯಾಗಿದ್ದಾರೆ.
ಇನ್ನು ತೀವ್ರ ಹಲ್ಲೆಗೊಳಗಾಗಿದ್ದಂತಹ ಈರಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಬಳಿಕ ಘಟನೆ ವಿಚಾರವಾಗಿ ಸೂಲಿಬೆಲೆ ಪೊಲೀಸ್ ಠಾಣೆಗೆ ದೂರನ್ನ ಸಹ ನೀಡಿದ್ದು, ಹಲ್ಲೆ ಮಾಡಿರುವ ಆರೋಪಿಗಳನ್ನು ಪತ್ತೆ ಮಾಡಬೇಕು, ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ. ಇತ್ತ ತಲೆಮರೆಸಿಕೊಂಡಿರುವ ಮುನಿರಾಜ ಹಾಗೂ ಅವರ ಕುಟುಂಬದ ಸದಸ್ಯರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಈರಪ್ಪನಿಗೆ ನ್ಯಾಯ ಒದಗಿಸಿಕೊಡುವ ಭರವಸೆಯನ್ನ ನೀಡಿದ್ದಾರೆ. ಆದ್ದರಿಂದ ಈರಪ್ಪ ಸಹ ತ್ವರಿತವಾಗಿ ನಮ್ಮ ಮೇಲೆ ಹಲ್ಲೆ ಮಾಡಿರುವ ಮಗ, ಸೊಸೆ ಹಾಗೂ ಆತನ ಇಬ್ಬರು ಮಕ್ಕಳನ್ನು ಬಂಧಿಸಬೇಕು, ನಮಗೆ ನ್ಯಾಯ ಒದಗಿಸಿಕೊಡಬೇಕು. ನನ್ನ ಮಗನಿಂದ ನಮಗೆ ಜೀವ ಭಯ ಸಹ ಇದೆ. ಈ ರೀತಿ ಹಲವಾರು ಬಾರಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾನೆ. ಆದ್ದರಿಂದ ಪೊಲೀಸರು ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಮನವಿಯನ್ನು ಸಹ ಮಾಡಿದ್ದಾರೆ.
ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಈಸ್ತೂರು ಗ್ರಾಮ ನಮ್ಮದು. ನಾವು ಮಗನು ಸೊಸೆ ಸುಮಾರು 20 ವರ್ಷ ಆಗಿದೆ ಅವ್ರು ಬೇರೆ ಹೋಗಿ. ನನ್ನ ಚಿಕ್ಕ ಮಗನಿದ್ನು, ಆತನು ಸತ್ತೋಗಿ 10 ವರ್ಷ ಆಯಿತು. ಚಿಕ್ಕ ಚಿಕ್ಕ ಮಕ್ಕಳು, ಸೊಸೆಗೂ ಏನೂ ತಿಳಿಯಲ್ಲ ಪಾಪ. ಹಂಗಿರೋವಾಗ ಆಯಮ್ಮನ ಕೂಲಿ ಮಾಡಬೇಕು, ನಮ್ಮನ್ನು ಸಾಕಬೇಕು. ನಾವು ಕೂತ್ಕೊಂಡ್ರೆ ಮ್ಯಾಗ ಕೇಳಲ್ಲ. ನಮ್ಮ ವಯಸ್ಸು 70, 65, 70 ವರ್ಷ ವಯಸ್ಸಾಗಿದೆ. ಹಿಂಗಿದ್ರೂ ಕೂಡ ನಮ್ಗೆ ಸುಮಾರು ಹಿಂದಿನಿಗೂ 3-4 ಸಾರಿ ಹೊಡೆದವನೆ, 3-4 ಸಾರಿ ಕಂಪ್ಲೇಂಟ್ಗಳಾಗ್ಯವೆ. ಆದರೂ ಕೂಡ ಮೊನ್ನೆ ಜಮೀನು ಮಾರೀನಿ. ಕಷ್ಟಕ್ಕೆ, ನಮ್ಮ ಕಷ್ಟಕ್ಕೆ ಜೀವನ ಮಾಡೋಕ್ಕೆ ಸಾಧ್ಯ ಇಲ್ದದಕ್ಕಾಗಿ ಜಮೀನು ಮಾರಿದ್ವಿ. ಜಮೀನು ಮಾರಿ ಅಗ್ರಿಮೆಂಟ್ ಹಾಕಕ್ಕೆ ಇಷ್ಟಂದ್ರೆ ಮಧು ಅಂತನ್ನೋರು 10 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡೋಕೆ ಬಂದು ಅಲ್ಲಿ ಎಲ್ಲರ ಕೈಯಾಗೂ ಸೈನ್ ಹಾಕ್ಸ್ಕೊಂಡ್ರು. ಬೀರಮ್ಮ ಅಂತ ನಮ್ಮ ಮನೆ ಪಕ್ಕ ಸೈನ್ ಹಾಕ್ಸ್ಕೊಂಡು ದುಡ್ಡು ಕೊಟ್ಟರು 10 ಲಕ್ಷ. ಎತ್ಕೊಂಡು ಬಂದು ಮನೆ ಹತ್ರ ಇಂದಪ್ಪ 2 ಲಕ್ಷ ಅಂತ ಅಂದ್ಬಿಟ್ಟು ಅವ್ನಿಗೆ ಕೊಟ್ಟೆ, ಬೀರ್ನ ಇಕ್ಕನ್ ಅಂತ ಅಂದ್ಬಿಟ್ಟು. ಮಗನು ಗಗನ್ ಅನ್ನೋ ಒಂದು ದೊಣ್ಣೆ ಹಾಕ್ಬಿಟ್ನು. ಇವನು ಮೊಚ್ಚೆತ್ಕೊಂಬಂದು ಕಚ್ಚಾಕ್ತೀನಿ ಅಂತ ಹೇಳ್ಬಿಟ್ಟು ಮೊಚ್ಚೆತ್ಕೊಂಬಂದಾಗ ಆವಾಗ ದೊಣ್ಣೆಗೆ ಬಿತ್ತು, ನಾನು ಕೆಳಗೆ ಬಿದ್ದೋದ್ನಿ. ರಕ್ತ ಧಾರಾಕಾರವಾಗಿ ಸುತ್ತು. ಆವಾಗ ಕೆಳಗೆ ಬಿದ್ದೋಗೋದನು ಆ ನಮ್ಮ ಮೊಮ್ಮಗನು ವೀಡಿಯೋ ಮಾಡ್ತಾಯಿದ್ನು ಫೋನಾಗ. ಆ ಫೋನ್ ಕಿತ್ತು ಪುಡಿ ಪುಡಿ ಮಾಡಿ ಅದನ್ನೇನು ಸಿಕ್ಸ್ಕೊಟ್ಟು ಬೀರ್ನಾಗ ಏನಿದೆ ಎಲ್ಲ ಎತ್ಕೊಂಡ್ರೆ ಬೇಲ್ಕಾಗ್ತದೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೊಟ್ಟೋದ್ರು. ಆವಾಗ ನಾವು ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದು ಆಂಬುಲೆನ್ಸ್ಗೆ ಫೋನ್ ಮಾಡಿದ್ವಿ. ಆಂಬುಲೆನ್ಸ್ ತಗೊಂಡು ಹೋದ್ವಿ. ತಗೊಂಡು ಸೂಲ್ಬೇಲಿಗೆ ಹೋದ್ವಿ, ಸೂಲಿಬೆಲೆ ಹಾಸ್ಪಿಟ್ಲಿಗೆ ಹೋದ್ವಿ. ಆವಾಗ ನಾವು ಹಾಸ್ಪಿಟ್ಲಿಗೆ ಹೋಗಿ, ಹೊಸಕೋಟೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಕಂಪ್ಲೇಂಟ್ ಕೊಟ್ವಿ. ಇವಾಗ ಅರೆಸ್ಟ್ ಮಾಡಲ್ಲ. ಇಂಥ ಅನ್ಯಾಯ ಆಗಿದೆ ಸ್ವಾಮಿ, ಏನು ಮಾಡಲಿ ನಾವು? ದಿಕ್ಕಿಲ್ದವ್ರು ನಾವು, ಮನೆಯಾಗ ಯಾರೂ ಇಲ್ಲ ನೋಡಿ, ಇಷ್ಟೇ ಜನ ಊರು ನೋಡಿ ನೋಡಿ ಯಾರನ್ನ ಬಂದವ್ರ? ಯಾರು ಇಲ್ಲ. ಇಂಥ ಪರಿಸ್ಥಿತಿಯಾಗ ಮಗನು ಸೊಸೆ, ಅವನು ಮೊಮ್ಮಗನ ಗಗನ್ನು, ಮೊಮ್ಮಗಳು ಆ ಮೇಘನ ಅಂತ ಇವರೆಲ್ಲ ಇಷ್ಟು ಕೆಳಕ್ಕೆ ಹಾಕ್ಕೊಂಡು ಒದಿತಾ ಇದ್ದರೆ ಅಯ್ಯೋ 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 ಅಂತ ಇದ್ದರೂ ಕೂಡ ಯಾರೂ ಬಂದಿಲ್ಲ. ಇಷ್ಟು ಅನ್ಯಾಯ ಆಗಿದೆ ಸ್ವಾಮಿ. ಏನು ಸ್ವಾಮಿ ನಾವು ಮಾಡೋದು? ಏನು ಮಾಡಲಿ ಹೇಳ್ರೆ? ನ್ಯಾಯ ಬೇಕು ಸ್ವಾಮಿ, ನ್ಯಾಯ ಬೇಕು ಸ್ವಾಮಿ. ಈ ನ್ಯಾಯ ಅಂದರೆ ಇಷ್ಟು ಅನ್ಯಾಯ ಆಗಿರುವಾಗ ಹೆಂಗೆ ಸ್ವಾಮಿ ನಾವು ಬದುಕೋದು?
ಎಲ್ಲ ಕರೆಸಿ ಅಗ್ರಿಮೆಂಟಿಗೆ ಸೈನ್ ಹಾಕ್ಸ್ಬಿಟ್ಟು 10 ಲಕ್ಷ ದುಡ್ಡು ಕೊಟ್ಟರು, 6 ಲಕ್ಷ ಚೆಕ್ ಕೊಟ್ಟರು, 4 ಲಕ್ಷ ಕ್ಯಾಶ್ ಕೊಟ್ಟರು. ನಮ್ಮ ಮಾವ ಏನು ಮಾಡಿದ್ರಂದರೆ ಅವ್ರ ಮಗನ ಕೈಗೆ 2 ಲಕ್ಷ ಕೊಟ್ಬಿಟ್ಟು, ಇಲ್ಲ ಮಿಕ್ಕಿದ್ದ ಹಣ ಬೆಳಗ್ಗೆ ಕೊಡ್ತೀನಿ, ಚೆಕ್ ಡ್ರಾ ಆದ್ಮೇಲೆ ಕೊಡ್ತೀನಿ ಅಂತೇಳ್ಬಿಟ್ಟು ಚೆಕ್ಕುಗಳು ದುಡ್ಡು ಎಲ್ಲ ಬೀರುನಾಗ ಇಕ್ಕಾಕೋದ್ರು. ಇವ್ರು 4 ಜನ ಏನು ಮಾಡಿದ್ರಂದರೆ, ಏ ನನ್ನ ಮಗನೇ ನಿನ್ಗೆ ಯಾವ್ದೋ ನಾವು ಈಗ ಕೊಡೋಲ್ಲ, ಕೊಡು ಎಲ್ಲ ದುಡ್ಡು ನನಗೆ ಕೊಡು ಅಂತ ಹೇಳ್ಬಿಟ್ಟಿದ್ದೆ. ನಮ್ಮ ಮಾವನ ಬೀರು ತಕೋದ್ನಲ್ಲ, ಹೋಗಿದ್ದೆ 4 ಜನನೂ ಹೋಗಿದ್ದೆ. ಅಯ್ಯಪ್ಪನ್ನ ಇವ್ರ ಮಗನೇನು ಮಾಡಿದ್ನು, ಮುಚ್ಚೆತ್ಕೊಂಡು ಹೋದ್ನು. ಮುಚ್ಚೆತ್ಕೊಂಡು ಹೋಗೋಷ್ಟೊತ್ತಿಗೆ ನಾನು ಓಡೋಗಿ ಮುಚ್ಕಿತ್ಕೊಂಡು ಅಷ್ಟೊತ್ತಿಗೆ ಅವ್ರ ಮಗನು ದೊಣ್ಣೆ ನಂಗೆ ನಮ್ಮ ಮಾವನ ಮುಖಕ್ಕೆ ಹಾಕ್ಬಿಟ್ನು. ಹಾಕ್ಬಿಡ್ತಾನೆ ಅಯ್ಯಪ್ಪನ ರಕ್ತ ಬಂತು, ಬಂದು ಬಿದ್ದೋದ್ನಲ್ಲೇ ಕೆಳಗಡೆ ಬಿದ್ದೋಗ್ಬಿಟ್ನು. ಬಿದ್ದೋಗ್ತಾನೆ ಇವ್ರು 4 ಜನ ಏನು ಮಾಡಿ ದುಡ್ಡು ಬೀರುನಾಗಿದ್ದಿದ್ದು 1 ಲಕ್ಷ ರೂಪಾಯಿ, ಈ ಬ್ಯಾಗಾಗಿದ್ದಿದ್ದು ದುಡ್ಡು ಎಲ್ಲ ಎತ್ಕೊಂಡಿದ್ದೆ. ಏ ಸೂಳೆ, ನಿನ್ನಿಂದನೇ ಎಲ್ಲ ಆಗ್ತಾ ಇರೋದು, ನೀನೇನು ಕೈಲಿದ್ಯಾ, ನೀನು ನಿನ್ನ ಮಕ್ಳು ಎಲ್ಲಾದರೂ ಹೋಗಿ ಸಾಯ್ರೆ, ನಿಮ್ಮನ್ನು ಸಾಯ್ಸಾಕ್ಬಿಡ್ತೀನಿ ಅಂದಿದ್ದೆ. ನಾನು ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ಟು ಬೀರುನಾಗಿದ್ದಿದ್ದ ಹಣ ಒಡವೆ ಎಲ್ಲ ಎತ್ಕೊಂಡು ನನ್ನ ಕತ್ತಾಗಿದ್ದಿದ್ದ ಚೈನು ಎಲ್ಲ ಕಿತ್ಕೊಂಡು ಹೋಗವ್ರೆ ಸ್ವಾಮಿ. ನಮಗೆ ಭಾರಿ ತೊಂದರೆ ಮಾಡ್ತಾವ್ರೆ ಅವರು. ಈಗ 3-4 ಸರಿ ಕೇಸ್ ಹಾಕಿದ್ದೀವಿ, ಆದ್ರೇನು ಪೊಲೀಸ್ ಸ್ಟೇಷ್ನಾಗ ಎಲ್ಲ ನಮ್ಗೆ ಇದು ಬರ್ಕೊಟ್ಟವನೆ, ಮುಚ್ಚುಟಿಕೆಗಳೆಲ್ಲ ಬರ್ಕೊಟ್ಟವನೆ. ಇನ್ನೊಂದು ಸರಿ ನಾನು ಅವ್ರ ತಂಟೆಗೆ ಹೋಗಲ್ಲ, ಅವ್ರ ಸುದ್ದಿಗೆ ನಾನು ಹೋಗಲ್ಲ ಅಂತೇಳಿ ಕಾನೂನಾಗ ಇದು ಮಾಡಿಕೊಟ್ರೇನು ನಮ್ಗೆ ಅವನು ತೊಂದರೆ ಕೊಡೋದಂತೂ ತಪ್ತಾ ಇಲ್ಲ. ಪ್ರಾಣ ಬೆದರಿಕೆ ಆಗ್ತಾನೆ, ನಿನ್ನ ನಿನ್ನ ಮಕ್ಕಳನ್ನ ಮಡ್ಗಲ್ಲ, ನೀವು ಇರಬಾರ್ದು ಇಲ್ಲಿ ಅಂದ್ಬಿಟ್ಟು ಎಷ್ಟು ಹಿಂಸೆ ಕೊಡ್ತಾವನಂದರೆ ಅಷ್ಟು ಹಿಂಸೆ ಕೊಡ್ತಾವ್ರೆ ಸರ್. ನನ್ಕ ನನ್ನ ಮಕ್ಳಕ್ಕ ನಮ್ಮ ಅತ್ತೆ ಮಾವನ್ ಜಾಸ್ತಿ ತೊಂದರೆ ಕೊಡ್ತಾವ್ರೆ ಸರ್. ಅವ್ರನಿಂದ ನಾವು ಬದುಕಕ್ಕೂ ಆಗ್ತಾಯಿಲ್ಲ. ಇಲ್ಲ ಇವಾಗ ಇಷ್ಟು ಜನ ನಾವೇನಾದರೂ ಒಂಚೂರು ಪಾಲ್ಡಲ್ಲ ಏನಂತ ತಗೊಂಡು ನಾವು ಸಾಯ್ಬೇಕಷ್ಟೇ, ಇವಾಗ ದಾರಿ ಇರೋದಷ್ಟೇ. ಯಾವಾಗೂ ನಾವು ಅವ್ರ ಕೈಯಲ್ಲಿ ಏಟುಗಳು ತಿನ್ಕೊಂಡು ಇದು ಮಾಡೋಕ್ಕಾಗಲ್ಲ ಸರ್ ನಮ್ಮ ಕೈಯಲ್ಲಿ.